ಏನಿಲ್ಲ.
ಸೊ ಹೇಗೆ ಅನಿಸ್ತು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ಸೊ ಶೂಟಿಂಗ್ ಮಾಡುವಾಗ?
ಸ್ವಲ್ಪ ಸ್ವಲ್ಪ ಡೌನು ಸರ್. ಹಾಂ,
ಆಸೆ, ಭಯ ಮತ್ತು ದೇವರು. ಇದು ಆ್ಯಕ್ಚುಲಿ ರಾಕಿನ್ ಬಂದು, ನಾನು ರಾಕಿನ್ ನೋಡ್ಬೇಕಾದ್ರೆ ರಾಕಿನ್ ತುಂಬ ಚಿಕ್ಕ ಹುಡುಗ. ಅವನ ತಂದೆ ಡೈರೆಕ್ಷನ್ ಮಾಡಿದ್ದು, ಅವ್ರ ತಂದೆ ಫಸ್ಟ್ ಡೈರೆಕ್ಷನ್ ಮಾಡಿದ ಸಿನಿಮಾಗೂ ನಾನೇ ಡಿ ಒ ಪಿ ಆಗಿ ಕೆಲಸ ಮಾಡಿದೆ. ಆವಾಗ ರಾಕಿನ್ ತುಂಬ ಚಿಕ್ಕ ಹುಡುಗ. ರಾಕಿಂದು ತಂದೆ ನನಗೆ ಫೋನ್ ಮಾಡಿ ಹೇಳಿದ್ರು, ನನ್ನ ಮಗ ಡೈರೆಕ್ಷನ್ ಮಾಡ್ತಾನೆ ಅಂತೇಳಿ. ನನಗೆ ಶಾಕ್ ಆಯಿತು, ಇಷ್ಟು ಚಿಕ್ಕ ಹುಡುಗ ಏನು ಡೈರೆಕ್ಷನ್ ಮಾಡ್ತಾನಪ್ಪ ಅಂತ. ಆದರೆ ರಾಕಿನ್ ನಂತರ ಬಂದು ಡಿಸ್ಕಸ್ ಮಾಡಿದ್ಮೇಲೆ ಗೊತ್ತಾ, ಈ ಹುಡುಗನ ಹತ್ರ ಏನೋ ಇದೆ, ಏನೋ ಮಾಡ್ತಾನೆ ಈ ಹುಡುಗ ಅಂತ. ಆಮೇಲೆ ಶೂಟಿಂಗ್ ಮಾಡಬೇಕಾದ್ರೆ ಗೊತ್ತಾಯಿತು, ಖಂಡಿತ ಇವನ ಹತ್ರ ಏನೋ ವಿಷಯ ಇದೆ, ಫ್ಯೂಚರಲ್ಲಿ ಒಂದು ಇವನು ಮುಂದೆ ಒಂದು ಒಳ್ಳೆಯ ನಿರ್ದೇಶಕ ಆಗೇ ಆಗ್ತಾನೆ ಅಂದರೆ ಭರವಸೆ ನನಗೆ ಪೂರ್ಣ ಪ್ರಮಾಣದಲ್ಲಿದೆ. ಕೆಲಸನೂ ಅಷ್ಟೇ ತುಂಬ ನೀಟಾಗಿ ಬಂದುಬಿಟ್ಟಿದೆ. ನಾವು ಅಲೆಕ್ಸಾ ಆ್ಯರಿ ಅಲೆಕ್ಸಾ ಯೂಸ್ ಮಾಡಿದ್ವಿ ಶಾರ್ಟ್ ಫಿಲ್ಮ್ಗೂ. ಯಾವ ಚಿಕ್ಕ ಪುಟ್ಟ ಕ್ಯಾಮ್ರಾ ಯೂಸ್ ಮಾಡೋಕ್ಕೆ ಹೋಗಿಲ್ಲ ನಾನು. ಆ್ಯರಿ ಅಲೆಕ್ಸಾನೇ ತರಿಸಿದೆ. ಅದಕ್ಕೆ ಬೇಕಾದಂಗೆ ನಮ್ಮ ಪ್ರೊಡ್ಯೂಸರ್ ನಮಗೆ ತಂದು ಇದು ಮಾಡಿಕೊಟ್ರು. ಸೊ ಚೆನ್ನಾಗಿ ವರ್ಕ್ ಚೆನ್ನಾಗಿ ಬಂತು.
ಹ್ಯಾರಿ ಹ್ಯಾರಿ ಫ್ಲೆಕ್ಸೇ ತರಿಸಿದ್ದೀರಾ ಅಂತಂದರೆ ಇದು ಶಾರ್ಟ್ ಫಿಲ್ಮ್ ಅಲ್ಲ, ದೊಡ್ಡ ಸಿನಿಮಾ ಮಾಡ್ದಂಗೆ ಮಾಡಿದ್ದೀರಾ ಇದು.
ಖಂಡಿತ ಇದನ್ನು ಶಾರ್ಟ್ ಫಿಲ್ಮ್ ಅಂತ ಶಾರ್ಟ್ ಫಿಲ್ಮು, ಬಟ್ ಕೆಲಸ ಮಾಡಬೇಕಾದ್ರೆ ಅದನ್ನು ಶಾರ್ಟ್ ಫಿಲ್ಮ್ ಅಂತ ಮೇಕಿಂಗ್ ವೈಸಲ್ಲಿ ನಾವು ಶಾರ್ಟ್ ಫಿಲ್ಮ್ ಅಂತ ಮೈಂಡಲ್ಲಿ ಇಟ್ಕೊಂಡು ಮಾಡಿಲ್ಲ.
ಮೇಕಿಂಗ್
ಅಂದರೆ ಅಷ್ಟು ಚರ್ಚೆಗಳು ಮಾಡಿ ಇದು ಒಳ್ಳೆ ಔಟ್ಪುಟ್ ಬರಬೇಕು, ಸಿನಿಮಾ ಥರನೇ ಬರಬೇಕಂತ ಮಾಡೋದು. ಸೊ ಅದೇ ಥರ ಔಟ್ಪುಟ್ ಬಂತು.
ಟೈಟ್ಲ್ ಬಗ್ಗೆ ಏನು ಹೇಳ್ತೀರಾ ಸರ್?
ಟೈಟ್ಲ್ ಗೊತ್ತಲ್ವ, ತುಂಬ ಯೂನಿಕ್ ಆಗಿದೆ ಅದು. ಅವನ ಅವನ ತಲೆಗೆ ಬಂದಿದಲ್ಲ ಆ ಟೈಟಲ್, ಆ ಚಿಕ್ಕ ಹುಡುಗನ ತಲೆಗೆ. ಸೊ ಅದಕ್ಕೆ ನಾವು ಮೆಚ್ಕೋಬೇಕು. ಅದಕ್ಕೆ ನಾವು ಚಿಕ್ಕ ಹುಡುಗರ ಜೊತೆ ಕೆಲಸ ಮಾಡ್ತಾ ಏನಾಗುತ್ತೆ ಅಂದರೆ ನಮಗೂ ಒಂದು ಅಷ್ಟು ಕಲ್ತಂಗೆ ಆಗುತ್ತೆ.
ಹ್ಞೂ
ಅಂದರೆ ಅವ್ರದ್ದು ಏನೇನೋ ಥಾಟ್ ಇದೆ, ಆಗುತ್ತೋ ಇಲ್ವೋ ಗೊತ್ತಿರಲ್ಲ, ನಮ್ಮ ಹತ್ರ ಚರ್ಚೆ ಮಾಡ್ತಾರೆ. ಸರಿ, ಯಾಕಾಗಲ್ಲ, ನಾವು ಮುಂದೆ ಹೋಗೋಣ ಮಾಡೋಣ ಅಂತ ನಾವು ಒಂದು ಸ್ವಲ್ಪ.
thank you. Yes, thank you, thank you very much.
Thank you.